ಎಲ್ರಿಗೂ ನಮಸ್ಕಾರ. ಅವರೆಕಾಯಿ ಸೀಸನ್ ಬಂತು ಅಂದ್ರೆ ಎಲ್ರ ಮನೆಯಲ್ಲೂ ಸಾಮಾನ್ಯವಾಗಿ ಅವರೆಕಾಯಿ ಉಪ್ಪಿಟ್ಟನ್ನ ಮಾಡ್ತೀವಿ. ಅದು ಸ್ವಲ್ಪನೂ ಕೈಗಂಟದಂಗೆ, ತುಂಬಾ ಉಡಿ ಉಡಿಯೇನೋ ಆಗ್ದಂಗೆ ಮೃದುವಾಗಿ ಅವರೆಕಾಯಿ ಎಲ್ಲ ಹದವಾಗಿ ಬೆಂದು ರುಚಿ ರುಚಿಯಾಗಿ ಉಪ್ಪಿಟ್ಟನ್ನ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ ಬನ್ಸಿ ರವೆಲ್ ಮಾಡ್ಕೋತಾ ಇದ್ದೀನಿ. 1 ಗ್ಲಾಸ್ ಬನ್ಸಿ ರವೆನ ಚೆನ್ನಾಗಿ ಹುರ್ಕೋಬೇಕು 7ರಿಂದ 8 ನಿಮಿಷ. ಒಂದ್ ಸ್ವಲ್ಪ ಬಾಯಿಗೆ ಹಾಕೊಂಡು ನೋಡಿದ್ರೆ ಕರುಮ್ ಕರುಮ್ ಅನ್ಬೇಕು. ಅಲ್ಲಿವರೆಗೂ ಹುರಿದ್ಮೇಲೆ ಕೊನೆಯಲ್ಲಿ 1 ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಎಣ್ಣೆ ಹಿಡಿಯೋವರೆಗೂ ಒಂದ್ 2 ನಿಮಿಷ ಹುರಿದು ತೆಗ್ದಿಟ್ಕೊಳ್ಳಿ. ಹದವಾಗಿ ಹುರಿತು ಅಂದ್ರೆ ಅಂಟಲ್ಲ ಉಪ್ಪಿಟ್ಟು. ನೆಕ್ಸ್ಟ್ ಒಂದ್ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಕಾಯಿಸ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, 1 ಇಂಚಷ್ಟು ಶುಂಠಿನ ತುರ್ದು ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಹಸಿಮೆಣಸಿನ್ಕಾಯಿ, ಕರ್ಬೇವು ಹಾಕೋಬೇಕು. ಒಂದ್ 7ರಿಂದ 8 ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಖಾರವಾಗಿತ್ತು ಅಂದ್ರೆ ಉಪ್ಪಿಟ್ಟು ಚೆನ್ನಾಗಾಗತ್ತೆ. ಹಸಿಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಹುರಿದು 2 ಈರುಳ್ಳಿನ ಹಾಕೊಂಡು ಇದು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ತುಂಬಾ ಕೆಂಪಗಾಗ್ಬಾರ್ದು. ಈರುಳ್ಳಿ ಈ ತರ ಟ್ರಾನ್ಸ್ಪರೆಂಟ್ ಆದ್ಮೇಲೆ ಒಂದ್ ಅರ್ಧ ಕಪ್ ಕ್ಯಾರೆಟು, ಅರ್ಧ ಕಪ್ ಬೀನ್ಸ್ ಸಣ್ಣಗೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. 2ರಿಂದ 3 ನಿಮಿಷ, ಒಂದ್ ಅರ್ಧದಷ್ಟಾದ್ರು ಬೇಯೋವರೆಗೂ ಹುರ್ಕೊಳ್ಳಿ. ಇದಕ್ಕೇನೆ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಳ್ಳಿ. ಉಪ್ಪು ಅರಿಶಿನದಲ್ಲಿ ಬೇಗನೂ ಬೇಯುತ್ತೆ, ಹಾಗೆ ಹಿಡಿಯುತ್ತೆ, ರುಚಿ ಎಲ್ಲ ಹಿಡಿಯುತ್ತೆ. ಇದಿಷ್ಟನ್ನು ಹುರ್ಕೊಂಡ್ಮೇಲೆ ಒಂದು ಸಣ್ಣ ಟೊಮೆಟೊ ಹಾಕೋತಾ ಇದ್ದೀನಿ. ತುಂಬಾ ದೊಡ್ಡದು ಹಾಕೋತು ಅಂದ್ರೆ ಚೆನ್ನಾಗಿರಲ್ಲ ಉಪ್ಪಿಟ್ಟು, ಸಣ್ಣದ್ ಹಾಕೊಳ್ಳಿ. ಟೊಮೆಟೊ ಬೇಡ ಅಂದ್ರೆ ನೀವು ನಿಂಬೆಹಣ್ಣಿನ ರಸನಾರು ಹಾಕೋಬಹುದು ಕೊನೆಯಲ್ಲಿ. ಇದಕ್ಕೆ 1 ಕಪ್ ಅಷ್ಟು ಅವರೆಕಾಯಿನ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಒಂದ್ ವಿಷಲ್ ಬೇಯಿಸ್ಕೊಂಡಿದ್ದೀನಿ. ಬೇಯಿಸಿ ಹಾಕೊಂಡ್ರೆ ಬೇಗ ಆಗೋಗುತ್ತೆ, ಇಲ್ಲಾಂದ್ರೆ ಒಗ್ಗರಣೆಲಿ ತುಂಬಾ ಹೊತ್ತು ಹುರಿಬೇಕು. ನೋಡಿ, ಬೆಂದ್ಮೇಲೂ ಕೂಡ ಒಂದ್ 2ರಿಂದ 3 ನಿಮಿಷ ಎಣ್ಣೆನಲ್ಲೇ ಹುರಿಬೇಕು. ಎಣ್ಣೆ ಎಲ್ಲ ಈ ತರ ಬಿಡಬೇಕು. ಇದಕ್ಕೆ ಒಂದ್ ಅರ್ಧ ಸ್ಪೂನ್ ಚಕ್ಕೆ ಪುಡಿ ಹಾಕೋತಾ ಇದೀನಿ. ಚಕ್ಕೆ ಪುಡಿನೇ ಒಳ್ಳೆ ಫ್ಲೇವರ್ ಕೊಡೋ ಅಂತದ್ದು ಇದಕ್ಕೆ. ಚಕ್ಕೆ ಪುಡಿನ ಹಾಕಿ ಸ್ವಲ್ಪ ಹುರಿದ್ಮೇಲೆ ನೀರ್ನ ಹಾಕೋಬೇಕು. ನಾನೊಂದ್ ಕಡೆ ನೀರ್ನ ಕಾಯಕ್ ಇಟ್ಕೊಂಡಿದ್ದೆ. 1 ಗ್ಲಾಸ್ ರವೆಗೆ 2.5 ಗ್ಲಾಸ್ ಅಷ್ಟು ನೀರು. 2 ಗ್ಲಾಸ್ ಹಾಕುತ್ತು ಅಂದ್ರೆ ತುಂಬಾನೇ ಉಡಿ ಉಡಿ ಆಗುತ್ತೆ. ಹಾಗೆ ಜಾಸ್ತಿ ಹಾಕುತ್ತು ಅಂದ್ರೆ ತುಂಬಾ ಕೈಗೆ ಅಂಟುತ್ತೆ ಅಥವಾ ಮೆತ್ತಗಾಗ್ಬಿಡುತ್ತೆ. 2.5 ಗ್ಲಾಸ್ ಅಷ್ಟು ನೀರು ಹದವಾಗಿ ಹೊಂದ್ಕೊಳ್ಳುತ್ತೆ. ನೀರ್ನ ಹಾಕಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರ್ ಚೆನ್ನಾಗಿ ಕುದಿಯುವಾಗ ಹುರಿದಿಟ್ಟಿರೋ ಅಂತ ರವೆನ ಹಾಕಿ ಮಿಕ್ಸ್ ಮಾಡ್ಕೊಡಿ. ನೀವು ಬಾಂಬೆ ರವೆ ಹಾಕುತ್ತು ಅಂದ್ರೆ ಕಂಟಿನ್ಯೂಸ್ ತಿರುಗಿಸ್ತಾ ಇರಬೇಕು. ಇದು ಬನ್ಸಿ ರವೆ ಆದ್ರಿಂದ ಹಾಗೆ ನೀವು ಹಾಕೊಂಡು ಒಂದ್ ಕಡೆ ಮಿಕ್ಸ್ ಮಾಡಿಬಿಟ್ಟು ಒಂದ್ ಲಿಡ್ನ ಕ್ಲೋಸ್ ಮಾಡಿ ಬಿಟ್ರು ಆಗೋಗುತ್ತೆ. ನಾನಿವತ್ತು ಅಗಾರೋ ಟ್ರೈಪ್ಲೈ ಕಡಾಯಿನಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೀನಿ. ಒಂದ್ 2 ನಿಮಿಷ ಬಿಟ್ಟು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಒಂದ್ 10 ನಿಮಿಷನಾರ ಬಿಡಬೇಕು. ಅವಾಗೆ ಮಸಾಲೆ, ಉಪ್ಪು ಎಲ್ಲ ಚೆನ್ನಾಗಿ ಖಾರ ಎಲ್ಲ ರವೆಗೆ ಹಿಡಿಯುತ್ತೆ. ಒಂದ್ 10 ನಿಮಿಷ ಆದ್ಮೇಲೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಡಿ. ಇದ್ರ ಜೊತೆಗೆ ಕಾಯಿ ಚಟ್ನಿ, ಶೇಂಗಾ ಚಟ್ನಿ, ಮೆಣಸಿನ್ಕಾಯಿ ಬಜ್ಜಿ ಏನೂ ಇಲ್ಲ ಅಂತಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಅದ್ರ ಗೊಜ್ಜು ಜೊತೆಗೆ ನೆಂಚ್ಕೊಂಡು ತಿಂದ್ರೆ ಸಕ್ಕತ್ತಾಗಿರುತ್ತೆ ಈ ಉಪ್ಪಿಟ್ಟು. ತುಂಬಾ ಸಿಂಪಲ್ ರೆಸಿಪಿ, ಅದು ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೆಸಿಪಿನ ನೀವು ಮಾಡಿದ್ರೆ. ಖಂಡಿತ ಈ ಸೀಸನ್ ಅಲ್ಲಿ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.